ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಫೋನಲ್ಲಿ ಆನಂದ್ ಶರ್ಮಾ ಅವ್ರ ಹತ್ರ, ನಿಮ್ಮ ಮಗಳು ಯಾಕೆ ಹೀಗೆ ಮಾಡ್ತಿದ್ದಾರೆ, ನೀವಾದರೂ ಸ್ವಲ್ಪ ಹೇಳಿ ಸರ್, ನಾವು ಏನು ಮಾಡಿದ್ದೀವಿ ಅವರಿಗೆ ಅಂತಾಳೆ. ನೀವು ಬಂದು ಮಾತಾಡಿದಾಗ ಒಳ್ಳೆ ಫ್ಯಾಮಿಲಿ, ಏನೋ ಸಣ್ಣ ತಪ್ಪಾಗಿದೆ ಅಂತ ನಾನು ಬ್ಯಾನ್ ರಿವೋಕ್ ಮಾಡೋಕ್ಕೆ ಒಪ್ಕೊಂಡಿದ್ದೆ, ಬಟ್ ನಿಮ್ಮ ಹಸ್ಬೆಂಡು ಇಂಥ ಚೀಪ್ ಕ್ಯಾರೆಕ್ಟರ್ ಅಂತ ಅಂದ್ಕೊಂಡಿರಲಿಲ್ಲ ಅಂತ. ಸಾಚಾ ಆಗಿದ್ದರೆ ನಿಮ್ಮ ಬದಲು ಅವರೇ ಬಂದು ಮಾತಾಡ್ಬೋದಾಗಿತ್ತು. ನಾನು ನನ್ನ ಮಗಳನ್ನು ನಂಬ್ತೀನಿ ಆ್ಯಂಡ್ ಸ್ಟ್ಯಾಂಡ್ ವಿತ್ ಹರ್ ಅಂತಾರೆ ಆನಂದ ಶರ್ಮಾ. ಸರ್, ನಿಮ್ಮನ್ನು ಮೀಟ್ ಮಾಡಿ ಮಾತಾಡಬೇಕು ಸರ್ ಅಂತಾಳೆ ಲಕ್ಷ್ಮಿ. ಆದರೆ ಆನಂದ ಶರ್ಮಾ ಕಾಲನ್ನು ಕಟ್ ಮಾಡ್ತಾರೆ. ರೀ ಬನ್ನಿ ನನ್ನ ಜೊತೆ, ತಪ್ಪೆಲ್ಲ ಆಗಿದೆಯೋ ಅಲ್ಲೇ ಹೋಗಿ ಮಾತಾಡೋಣ, ಅನನ್ಯನೇ ಕೇಳೋಣ ಬನ್ನಿ ಅಂತಾಳೆ ಲಕ್ಷ್ಮಿ. ನನಗೆ ಅಲ್ಲಿ ಹೋಗಿ ಮಾತಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತ ಅನ್ನಿಸ್ತಿಲ್ಲ, ಸಾಕಾಗಿದೆ ನನಗೆ, ಒಂದರ ಮೇಲೆ ಒಂದು ಹೊಡೆತ ಬೀಳ್ತಾನೆ ಇದೆ ಅಂತಾನೆ ವೈಷ್ಣವ್. ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ನೀವು ಬರದೇ ಇದ್ದರೂ ಪರವಾಗಿಲ್ಲ, ನಾನು ಒಬ್ಬಳೇ ಹೋಗ್ತೀನಿ, ನಿಮ್ಗಾಗಿರೋ ಅನ್ಯಾಯನ ನಾನು ಸರಿ ಮಾಡೇ ಮಾಡ್ತೀನಿ ಅಂತ ಮಹಾಲಕ್ಷ್ಮಿ ಹೊರಟಾಗ ಇಬ್ಬರು ಹೋಗೋಣ ಅಂತ ವೈಷ್ಣವ್ ಅವಳ ಜೊತೆ ಹೋಗ್ತಾನೆ. ಈಚೆ ಕಾರಿಂದ ಇಬ್ಬರು ಇಳಿತಾರೆ. ನನಗ್ಯಾಕೆ ಒಳಗೆ ಹೋಗೋದು ಬೇಡ ಅನ್ನಿಸ್ತಿದೆ ಅಂತಾನೆ ವೈಷ್ಣವ್. ನೀವು ಯಾಕೆ ಭಯ ಪಡ್ತಿದ್ದೀರಾ ಅಂತಾಳೆ ಲಕ್ಷ್ಮಿ. ಪ್ರೆಸ್ ಮೀಟ್ ಕರೆದು ಸುಳ್ಳು ಸುಳ್ಳು ಆರೋಪ ಮಾಡಿರೋ ಅನನ್ಯ ಏನು ಬೇಕಿದ್ರೂ ಮಾಡ್ಬೋದು ಅಂತಾನೆ ವೈಷ್ಣವ್. ಬನ್ನಿ ಹೋಗೋಣ ಅಂತಾಳೆ ಲಕ್ಷ್ಮಿ. ಆದರೆ ಸೆಕ್ಯೂರಿಟಿ ಗಾರ್ಡ್ ತಡಿತಾನೆ. ಎಲ್ಲಿಗೆ ಹೋಗಬೇಕು ಅಂತ ಕೇಳಿದಾಗ ಆನಂದ ಶರ್ಮಾ ಅವರನ್ನು ಮೀಟ್ ಮಾಡಬೇಕು ಅಂತಾಳೆ ಲಕ್ಷ್ಮಿ. ನಿಮ್ಮನ್ನು ಒಳಗಡೆ ಬಿಡಬಾರ್ದು ಅಂದಿದ್ದಾರೆ ಅಂದಾಗ ನಾನು ಬಂದಾಗ ಏನು ಸಮಸ್ಯೆ ಇಲ್ಲದೆ ಒಳಗೆ ಬಿಟ್ರಿ, ಅವರನ್ನೇ ಹೊರಗಡೆ ಕರೀರಿ ಅಂತಾಳೆ ಲಕ್ಷ್ಮಿ. ಅವರನ್ನು ಕರೆಯೋಕ್ಕಾಗುತ್ತಾ ಅಂತಾನೆ ಸೆಕ್ಯೂರಿಟಿ. ಮಹಾಲಕ್ಷ್ಮಿ, ನಾನು ಹೇಳಲಿಲ್ವಾ ಇವರು ಏನು ಬೇಕಿದ್ರೂ ಮಾಡೋಕ್ಕೆ ಹೇಸದೇ ಇರೋ ಜನ, ಇಂಥವ್ರ ಹತ್ರ ನೀವು ಮಾತಾಡೋಕೆ ಬಂದಿದ್ದೀವಿ ಅಂತಾನೆ ವೈಷ್ಣವ್. ಆಗ ಪ್ರೆಸ್ನವರೆಲ್ಲ ಬಂದು ಅನನ್ಯ ಮೇಡಮ್ ಹೇಳಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೇ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಒಂದಿಷ್ಟು ಜನ ಬಂದು ವೈಷ್ಣವ್ ಮುಖಕ್ಕೆ ಮಸಿನ ಬಳಿತಾರೆ. ಲಕ್ಷ್ಮಿ ಎಷ್ಟೇ ಕೂಗಿದ್ರೂ ಅವ್ರು ಯಾರೂ ಕೇಳಲ್ಲ. ಈಚೆ ಗಂಗಾ ಕೈಗೆ ಬ್ಯಾಂಡೇಜ್ ಹಾಕ್ಕೊಂಡಿರ್ತಾಳೆ. ಸುಪ್ರೀತಾ ಅವಳನ್ನು ಮನೆಯೊಳಗಡೆ ಕರ್ಕೊಂಡು ಬಂದು ಕೂರಿಸ್ತಾಳೆ. ಗಂಗಾ, ಏನಾಯ್ತಾ ನಿನಗೆ? ಸುಪ್ರೀತಾ, ಏನಿದೆಲ್ಲ ಅಂತಾರೆ ಅಜ್ಜಿ. ಅದು ಅತ್ತೆ, ಮಾರ್ಕೆಟಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು ಅಂತಾಳೆ ಸುಪ್ರೀತಾ. ನೋಡ್ಕೊಂಡು ಓಡಾಡೋದಲ್ವ ಗಂಗಾ ಅಂತಾರೆ ಅಜ್ಜಿ. ಗಂಗಕ್ಕಂದೇನು ತಪ್ಪಿಲ್ಲ ಅಜ್ಜಿ, ಆ ಗಾಡಿಯವನದ್ದೇ ತಪ್ಪು, ನಮ್ಮ ಟೈಮ್ ಸರಿ ಇಲ್ಲ ಅಂತಾನೆ ಅಂಕಿತ್. ಬ್ಯಾಂಡೇಜ್ ಹಾಕ್ಕೊಂಡು ಕೂತ್ರೆ ಮನೇಲಿ ಕೆಲಸ ಮಾಡೋದು ಯಾರು ಅಂತಾಳೆ ವಿಧಿ. ಇಂಥ ಟೈಮಲ್ಲೂ ನೀನು ಹೀಗೆ ಮಾತಾಡ್ತಿದ್ಯಲ್ಲ ಅಂತಾಳೆ ಸುಪ್ರೀತಾ. ಅಜ್ಜಿನೂ ವಿಧಿಗೆ ಬೈತಾರೆ. ವಿಧಿ ಅಲ್ಲಿಂದ ಹೋಗ್ತಾಳೆ. ಈಚೆ ಲಕ್ಷ್ಮಿ ಗಟ್ಟಿಯಾಗಿ ನಿಲ್ಲಿಸಿ ಅಂತ ಕೂಗ್ತಾ ಯಾರು ನಿಮ್ಗೆ ನೀವೆಲ್ಲ ಅಂತಾಳೆ. ನಂತರ ಕಾರಿಂದ ನೀರನ್ನು ತೆಗೆದು ವೈಷ್ಣವ್ ಮುಖಕ್ಕೆ ಹಾಕ್ತಾಳೆ. ಆಗ ಲಕ್ಷ್ಮಿ ಕೈನಲ್ಲಿರೋ ನೀರನ್ನು ಒಬ್ಬ ಬಿಸಾಕಿ ಧಿಕ್ಕಾರ ಧಿಕ್ಕಾರ, ಕಾಮುಕ ವೈಷ್ಣವ್ ಕಶ್ಯಪ್ಗೆ ಶಿಕ್ಷೆ ಆಗಲೇಬೇಕು ಅಂತ ಕೂಗ್ತಾನೆ. ನಿಲ್ಲಿಸಿ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ ಅಂತಾಳೆ ಲಕ್ಷ್ಮಿ. ಇವನಂಥ ಕಚಡ ನನ್ನ ಮಗನಿಗೆ ಇನ್ನು ಹೆಂಗಪ್ಪ ಮಾತಾಡಬೇಕು, ಇಂಥವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಕೂಗ್ತಾರೆ. ಸಾಕು ನಿಲ್ಲಿಸಿ, ಸತ್ಯ ಏನು ಅಂತ ತಿಳ್ಕೊಂಡು ಮಾತಾಡಿ.
ನೀವು ಆರೋಪ ಮಾಡ್ತಿರೋದು ಒಬ್ಬ ವ್ಯಕ್ತಿ ಕ್ಯಾರೆಕ್ಟರ್ ಬಗ್ಗೆ. ಅಲ್ಲಿ ಏನು ನಡೀತಿದೆ ಅಂತ ನಿಮಗೆ ಗೊತ್ತಾ? ನೀವು ಮನೆಗೆ ನಡೀರಿ, ನಾನು ಅವರನ್ನು ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಈ ಮುಖ ಇಟ್ಕೊಂಡು ಹೇಗೆ ಹೋಗಲಿ ನಾನು ಮನೆಗೆ ಅಂತಾನೆ ವೈಷ್ಣವ್. ನೀವು ಧೈರ್ಯ ಕಳ್ಕೊಬೇಡಿ, ನೀವು ಇಲ್ಲಿದ್ದರೆ ಇದನ್ನೇ ಮಾಡ್ತಾರೆ, ಹೋಗಿ ಅಂತಾಳೆ ಲಕ್ಷ್ಮಿ. ಬನ್ನಿ ಅಂತ ಅವನ ಕಾರಲ್ಲಿ ಕೂರಿಸಿ ಹೊರಡಿ ಅಂತಾಳೆ. ವೈಷ್ಣವ್ ಹೋಗ್ತಾನೆ. ನೋಡಿ, ನನ್ನ ಗಂಡ ವೈಷ್ಣವ್ ಕಶ್ಯಪ್ ಇನ್ನೋಸೆಂಟ್, ಅವರಿಗೂ ಈ ಆರೋಪಕ್ಕೂ ಯಾವುದೇ ಸಂಬಂಧ ಇಲ್ಲ. ಆ ಅನನ್ಯ ಸುಳ್ಳು ಸುಳ್ಳು ಆರೋಪ ಮಾಡ್ತಿದ್ದಾಳೆ. ನೀವು ಈಗ ಕೇಳೋ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ. ಈ ಘಟನೆಯಲ್ಲಿ ಅವರದ್ದೇನು ತಪ್ಪಿಲ್ಲ ಅಂತ ನಾನು ಸಾಬೀತು ಮಾಡೇ ಮಾಡ್ತೀನಿ ಅಂತ ಲಕ್ಷ್ಮಿ ಮೀಡಿಯಾದವರ ಮುಂದೆ ಹೇಳ್ತಾಳೆ. ಹೇಗೆ ಸಾಬೀತು ಮಾಡ್ತೀರಾ ಮೇಡಮ್ ಅಂತಾರೆ ಮೀಡಿಯಾದವರು. ಆಗ ಲಕ್ಷ್ಮಿ ಕ್ಯಾಬ್ ಒಳಗಡೆ ಹೋಗ್ತಾಳೆ. ಸೆಕ್ಯೂರಿಟಿ ಗಾರ್ಡ್ ತಡೆದ್ರೂ ಕೇಳಲ್ಲ. ಈಚೆ ವೈಷ್ಣವ್ ಮನೆ ಬರ್ತಾನೆ. ಅವನ ನೋಡಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ವೈಷ್ಣವ್ ಏನಾಯಿತು ಅಂತ ಎಲ್ಲರೂ ಆತಂಕದಿಂದ ಕೇಳ್ತಾರೆ. ಆದರೆ ವೈಷ್ಣವ್ ಏನೂ ಮಾತಾಡದೆ ರೂಮಿಗೆ ಬಂದು ಡೋರ್ ಕ್ಲೋಸ್ ಮಾಡಿಕೊಂಡು ಕೂತ್ಕೋತಾನೆ. ಅಣ್ಣ ಒಬ್ಬನೇ ಬಂದಿದ್ದಾನೆ, ಅತ್ತಿಗೆ ಎಲ್ಲಿ ಹೋದರು ಅಂತಾನೆ ಅಂಕಿತ್. ಎಲ್ಲರೂ ರೂಮ್ ಹೊರಗಡೆ ವೈಷ್ಣವ್ ವೈಷ್ಣವ್ ಅಂತ ಕೂಗ್ತಾರೆ. ಆದರೆ ವೈಷ್ಣವ್ ಅಳ್ತಾನೆ ಇರ್ತಾನೆ. ಈಚೆ ಲಕ್ಷ್ಮಿ ಮೀಡಿಯಾದವ್ರ ಜೊತೆ ಒಳಗಡೆ ಬಂದಾಗ ಆನಂದ ಶರ್ಮಾ, ಯಾರ್ರೀ ನಿಮ್ಮನ್ನು ಒಳಗಡೆ ಬಿಟ್ಟಿದ್ದು, ಸೆಕ್ಯೂರಿಟಿ ಅಂತ ಕೂಗ್ತಾರೆ. ಎಷ್ಟೆಲ್ಲ ನಾಟಕ ಮಾಡಿಬಿಟ್ರಿ ಅಲ್ಲ, ಏನು ಲಾಭ ಇದೆ ನಿಮಗೆ ಇದರಿಂದ ಅಂತಾಳೆ ಲಕ್ಷ್ಮಿ. ಹಲೋ, ಇಲ್ಲಿ ಯಾರು ನಾಟಕ ಮಾಡ್ತಾ ಇರೋದು? ನಿನ್ನ ಗಂಡ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿರೋದನ್ನು ಹೇಳ್ತಿರೋದು, ಮೊದಲು ಹೋಗಿ ಅವನಿಗೆ ಬುದ್ಧಿ ಹೇಳು ಅಂತಾಳೆ ಅನನ್ಯ. ನನ್ನ ಗಂಡ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಮೊದಲು ಅಲ್ಲಿ ಏನು ನಡೀತು ಅಂತ ಮೀಡಿಯಾ ಮುಂದೆ ಸತ್ಯ ಹೇಳು ಅಂತಾಳೆ ಲಕ್ಷ್ಮಿ. ಏನು ನಡೀತು ಅದನ್ನೇ ಹೇಳಿರೋದು ಅಂತಾಳೆ ಅನನ್ಯ. ಅಲ್ಲಿ ಏನು ನಡೀತು ಅಂತ ನಿಮಗೆ ಗೊತ್ತಿಲ್ಲ, ನಿಮ್ಮ ಮಗಳು ಸುಳ್ಳು ಹೇಳ್ತಿದ್ದಾಳೆ, ಇನ್ನೊಬ್ಬರ ಜೀವನದ ಜೊತೆ ಆಟ ಆಡಬಾರ್ದು ಅಂತ ಹೇಳಿ ಅಂತಾಳೆ ಲಕ್ಷ್ಮಿ. ನಿಮಗೆ ನಿಮ್ಮ ಗಂಡನ ಮೇಲೆ ಹೇಗೆ ನಂಬಿಕೆ ಇದೆಯೋ ಹಾಗೆ ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ ಅಂತಾರೆ ಆನಂದ ಶರ್ಮಾ. ಅಲ್ಲಿ ಒಂದು ಸಲ ಏನು ನಡೀತಾ ಇದೆ ಅಂತ ಕೇಳಿ, ಮಗಳು ತಪ್ಪು ಮಾಡಿದರೆ ಅವಳನ್ನೇ ವಹಿಸ್ಕೊಂಡು ಮಾತಾಡ್ತೀರಾ? ನಾನು ನಿಜ ಗೊತ್ತು ಮಾಡ್ತೀನಿ, ಅಲ್ಲಿ ಏನು ನಡೀತು, ಯಾರ ತಪ್ಪಿದೆ, ನನ್ನ ಗಂಡಂಗೂ ಆರೋಪಕ್ಕೂ ಏನೂ ಸಂಬಂಧ ಇಲ್ಲ ಅಂತ ನಾನು ಸಾಬೀತು ಮಾಡೇ ಮಾಡ್ತೀನಿ ಅಂತಾಳೆ Lakshmi. First of all permission ಇಲ್ಲದೆ ಕ್ಯಾಬಿನ್ ಒಳಗಡೆ ನುಗ್ತಾ ಇರೋದೇ ದೊಡ್ಡ ಅಫೆನ್ಸ್, ನನಗೆ ಧಮಕಿ ಹಾಕ್ತೀಯಾ, ಗೆಟ್ ಔಟ್ ಅಂತಾಳೆ ಅನನ್ಯ. ನೀನೇನು ನನಗೆ ಗೆಟ್ ಔಟ್ ಅನ್ನೋದು? ಸತ್ಯ ಗೊತ್ತಾದ ಮೇಲೆ ಇದೇ ಜನ ನಿನ್ನನ್ನು ಥೂ ಥೂ ಅಂತ ಉಗಿತಾರಲ್ಲ, ಆಗ ನಿಮಗೆ ಅರ್ಥ ಆಗುತ್ತೆ ಈ ಥರ ಮಾಡಿದ್ದು ತಪ್ಪು ಅಂತ. ಸತ್ಯನ ಎದುರಿಸೋಕ್ಕೆ ರೆಡಿಯಾಗಿರಿ ಅಂತ ಲಕ್ಷ್ಮಿ ಅಲ್ಲಿಂದ ಹೋಗ್ತಾಳೆ. ಈಚೆ ವೈಷ್ಣವ್ ಮೇಲ್ಗಡೆ ನಿಂತ್ಕೊಂಡು ನಡೆದಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು, ಈ ಅನನ್ಯ ಯಾರು, ಅವಳು ನನ್ನ ಲೈಫಲ್ಲಿ ಯಾಕೆ ಬಂದಳು, ನಾನು ಅವಳಿಗಂಥದ್ದು ಅನ್ಯಾಯ ಏನು ಮಾಡಿದ್ದೆ ಅಂತ ಬೇಜಾರು ಮಾಡಿಕೊಂಡು ಫೋನ್ ನೋಡಿದಾಗ ಮೀಡಿಯಾದಲ್ಲಿ ವೈಷ್ಣವ್ನ ಜೈಲಿಗೆ ಕಳಿಸ್ಬೇಕು ಅಂತ ಮಾತಾಡ್ತಿರ್ತಾರೆ. ಆಗ ಕೃಷ್ಣಕಾಂತ್ ಬಂದು ವೈಷ್ಣವ್ಗೆ ಸಮಾಧಾನ ಮಾಡ್ತಾರೆ. ನಂತರ ಲಕ್ಷ್ಮಿ ಮನೆಗೆ ಬರ್ತಾಳೆ. ಮಹಾಲಕ್ಷ್ಮಿ, ನೀವು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಲಿಲ್ಲ, ಹೋಗೋದು ಬೇಡ ಅಂದೆ ಕೇಳಲಿಲ್ಲ, ನನ್ನ ಮುಖಕ್ಕೆ ಮಸಿ ಬಳಿದ್ರು, ಹೋಗಲಿ ಈಗ ಇದನ್ನೆಲ್ಲ ತಗೊಂಡು ಬಂದಿದ್ದೀರಾ ಅಂತಾನೆ ವೈಷ್ಣವ್. ಅವ್ರು ಅಷ್ಟೆಲ್ಲ ಮಾತಾಡುವಾಗ ನಾವು ಸುಮ್ಮನೆ ಇರಬೇಕಾ? ನಿಮ್ಮ ವ್ಯಕ್ತಿತ್ವ ಏನು ಅಂತ ನಮಗೆ ಗೊತ್ತು, ಅದಕ್ಕೆ ಚ್ಯುತಿ ಬರೋದಕ್ಕೆ ನಾನು ಬಿಡಲ್ಲ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ, ಅಲ್ಲಮ್ಮ, ನೀನೇನೋ ಸವಾಲು ಹಾಕಿ ಬಂದೆ, ಇವನದೇನು ತಪ್ಪಿಲ್ಲ ಅಂತ ನೀನು ಹೇಗೆ ಸಾಬೀತು ಮಾಡ್ತೀಯಾ, ಏನಿದೆ ಸಾಕ್ಷಿ ನಿನ್ನ ಹತ್ರ ಅಂತ ಅಜ್ಜಿ ಕೇಳ್ತಾರೆ. ಆಗ ಸಾಕ್ಷಿ ಇದೆ ಅಂತ ಕಾರುಣ್ಯ ಅಲ್ಲಿಗೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.